ಇತ್ತೀಚೆಗೆ ವಿಶ್ವ ಮಲಾಲಾ ದಿನವನ್ನು ಯಾವಾಗ ಆಚರಿಸಲಾಯಿತು? ಉತ್ತರ ಜುಲೈ 12. ಇತ್ತೀಚೆಗೆ ಅತಿದೊಡ್ಡ ಹಿಂದೂ ದೇವಾಲಯವಾದ ವಿರಾಟ್ ರಾಮಾಯಣ ಮಂದಿರ ಇದನ್ನು ಎಲ್ಲಿ ಅನಾವರಣಗೊಳಿಸಲಾಯಿತು? ಉತ್ತರ ಪೂರ್ವ ಚಂಪಾರಣ್ಯ, ಬಿಹಾರದಲ್ಲಿ. ಇತ್ತೀಚೆಗೆ ಶ್ರೀನಗರದಲ್ಲಿ ಗ್ರೋ ವಿತ್ ಟ್ರೀಸ್ ಈ ಯೋಜನೆಯನ್ನು ಆರಂಭಿಸಿದ ಸಂಸ್ಥೆ ಯಾವುದು? ಉತ್ತರ BSF ಮತ್ತು SBI. Hera Panchami ಇದು ಯಾವ ಉತ್ಸವಕ್ಕೆ ಸಂಬಂಧಿಸಿದೆ? ಉತ್ತರ ಪುರಿ ಜಗನ್ನಾಥ್. ಇತ್ತೀಚೆಗೆ ಯಾವ ರಾಜ್ಯಕ್ಕೆ ತೋಟಗಾರಿಕಾ ವಿಭಾಗಕ್ಕಾಗಿ 2024ರ ಉತ್ತಮ ಅಗ್ರಿಕಲ್ಚರ್ ಲೀಡರ್ಶಿಪ್ ಪ್ರಶಸ್ತಿಯನ್ನು ನೀಡಲಾಗಿದೆ? ಉತ್ತರ ನಾಗಾಲ್ಯಾಂಡ್. ಇತ್ತೀಚೆಗೆ ಕೊಲಂಬೋ ಭದ್ರತಾ ಮಂಡಳಿಗೆ ಸೇರಿದ ಐದನೇ ರಾಷ್ಟ್ರ ಯಾವುದು? ಉತ್ತರ ಬಾಂಗ್ಲಾದೇಶ. ಇತ್ತೀಚೆಗೆ ಭಾರತದ ಮೊದಲ ಆಯಿಲ್ ಆ್ಯಂಡ್ ಗ್ಯಾಸ್ ವಿನಿಮಯ ವ್ಯಾಪಾರ ಅಭಿವೃದ್ಧಿ ಆರಂಭಿಸಿದ ಸಂಸ್ಥೆ ಯಾವುದು? ಉತ್ತರ ICICI.